ಆ್ಯಕ್ಚುಲಿ ಇದು ಕೂಡ ಆ್ಯಕ್ಟಲ್ಲಿ ಖಾತೆ ಕಂದಾಯನ ಇಲ್ಲಿ ನಗರಾಭಿವೃದ್ಧಿ ಇಲಾಖೆಯಲ್ಲಿ ತಗೊಳ್ಳಿಕ್ಕೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಆದರೂ ಸಹ ಕಾನೂನು ಬಾಹಿರವಾಗಿ ಮುಡಾ ಪ್ರಾಧಿಕಾರದ ಹಲವಾರು ವರ್ಷಗಳಿಂದ ಖಾತೆ ಕಂದಾಯನ ಇಲ್ಲೇ ಮಾಡ್ತಾಯಿದ್ರು, ಖಾತೆ ಮಾಡ್ತಾಯಿದ್ರು, ಕಂದಾಯನೂ ಇವರೇ ಕಲೆಕ್ಟ್ ಮಾಡ್ಕೋತಾಯಿದ್ರು. ಈಗ ಇತ್ತೀಚೆಗೆ ಏನಾಯಿತು, ಈ ಒಂದು ಏನು ED issue ಇರ್ಬೋದು, ಲೋಕಾಯುಕ್ತ ಇಶ್ಯೂ ಇರ್ಬೋದು, ಮತ್ತು ಆಯೋಗದ ದೇಸಾಯಿ ಆಯೋಗದ ಇಶ್ಯೂ ಅದು ಬಂದಾಗ ಆ್ಯಕ್ಟಲ್ಲಿ ಏನಿದೆ ಅದ್ರ ಪ್ರಕಾರ ಹೋಗಬೇಕು ಅಂತ ಡಿಸೈಡ್ ಮಾಡಿ ಈಗಿದ್ದಂತಹ ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ನಿಮ್ಮ ಲಕ್ಷ್ಮೀಕಾಂತ್ ರೆಡ್ಡಿಯವರು ಹಾಗೂ ರಘುನಂದನ್ ಅವರು ಒಂದು ಗಟ್ಟಿಯಾದ ನಿರ್ಧಾರ ತಗೊಂಡಿದ್ದಾರೆ. ಏನು ಇಲ್ಲಿವರೆಗೂ ಏನು ಖಾತೆ ಕಂದಾಯ ಇಲ್ಲಿ ನಡೀತಾ ಇತ್ತು ಮುಡಾ ಪ್ರಾಧಿಕಾರದಲ್ಲಿ, ಆ ಎಲ್ಲ ಖಾತೆಗಳೂ ಸಹ ಇನ್ನು ಮುಂದೆ ಇವರು ಏನಿದ್ರೂ ಮುಡಾ ಪ್ರಾಧಿಕಾರದಿಂದ ಏನು ಡೆವಲಪ್ ಮಾಡಬೇಕು, ಹಂಚಿಕೆ ಮಾಡಬೇಕು ಅಷ್ಟೇ. ಅದನ್ನು ಹೊರತುಪಡಿಸಿ ಬೇರೇನು ಇಲ್ಲಿ ತೊಗೊಳಕ್ಕೆ ಅವಕಾಶ ಇಲ್ಲ. ಇನ್ನು ಪ್ಲಾನ್ ಅಪ್ರೂವಲ್ಲು ಅಷ್ಟೇ, ಪ್ಲಾನ್ ಅಪ್ರೂವಲ್ಲು ಅಲ್ಲೇ ಕೊಡಬೇಕಾಗುತ್ತೆ, ಒಪಿನಿಯನ್ಗೆ ಇಲ್ಲಿ ಬರುತ್ತೆ. ಹಾಗಾಗಿ ಎಲ್ಲ ಖಾತೆ ಕಂದಾಯಗಳು ಇನ್ನು ಮುಂದೆ ಈಗೇನು ಇಲ್ಲಿವರೆಗೂ ಮಾಡಿರೋಂಥವು ಅಂತೂ ಸಂಪೂರ್ಣವಾಗಿ ಎಲ್ಲನೂ ಹಸ್ತಾಂತರ ಮಾಡಿಲ್ಲ. 100% ಏನು ಬಿಡುಗಡೆ ಆಗಿರ್ತವೆ ನಿವೇಶನಗಳು, ಒಂದು ಪ್ರೈವೇಟ್ ಖಾಸಗಿ ಬಡಾವಣೆ ಇರ್ಬೋದು, ಇಲ್ಲ ಮುಡಾ ಪ್ರಾಧಿಕಾರದ ಒಂದು ಎಲ್ಲನೂ ಬಿಡುಗಡೆ ಆಗಿರ್ತವೆ. ಖಾಸಗಿ ಬಡಾವಣೆ ಏನು 100% ಬಿಡುಗಡೆ ಆಗಿರ್ತದೆ ಅಂತ ಅಷ್ಟು ಬಡಾವಣೆಗಳನ್ನ ಒಟ್ಟು 15,000 ಚಿಲ್ಲರೆ ನಿವೇಶನಗಳನ್ನ ಈಗ ಸಕ್ಷಮ ಪ್ರಾಧಿಕಾರ ಅಂದರೆ ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಪಂಚಾಯತಿ ಇರ್ಬೋದು, ಈ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಹಸ್ತಾಂತರ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇನ್ನು ಮುಂದೆ ಖಾತೆಗಳು ಏನೇ ಇದ್ರೂ ಇಲ್ಲೇನೇ ಖಾತೆ ಈಗ ಸ್ಟಾಪ್ ಮಾಡಿ ಆಲ್ರೆಡಿ ಆಲ್ಮೋಸ್ಟ್ ಒಂದು 2 ತಿಂಗಳು ಆಗಿರ್ಬೋದು. ಇನ್ನು ಮುಂದೆ ಖಾತೆ ಕಂದಾಯ ಎಲ್ಲನೂ ಸಹ ಆ ಒಂದು ಪ್ರಾಧಿಕಾರಗಳು ಅಂದರೆ ಯಾವ ಏರಿಯಾ ಬರುತ್ತೆ, ಈಗ ಕಾರ್ಪೊರೇಷನ್ ವ್ಯಾಪ್ತಿಲಿ ಬಂದರೆ ಕಾರ್ಪೊರೇಷನ್ ಖಾತೆ ಮಾಡಬೇಕಾಗತ್ತೆ, ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ವಿಜಯನಗರ ಫೋರ್ತ್ ಸ್ಟೇಜು ಎಲ್ಲ ನಗರಸಭೆ ವ್ಯಾಪ್ತಿ ಬರುತ್ತೆ ಊಟಗಳಿನಲ್ಲಿ. ಅದೇ ಥರ ಆ ಒಂದು ಸಕ್ಷಮ ಪ್ರಾಧಿಕಾರದಲ್ಲಿ ಖಾತೆ ಮತ್ತು ಕಂದಾಯನ ಭರಿಸಬೇಕು, ಇನ್ನು ಮುಂದೆ ಮಾಡಬೇಕು. ಮತ್ತು ಉಳಿಕೆ ಮೂಲಸೌಕರ್ಯಗಳು ಸಹ ಅವರೇನೆ ಕೊಡಬೇಕಾಗತ್ತೆ. ಈಗ ಮೊದಲು ಪ್ರಾಧಿಕಾರ ಕೊಡ್ತಾಯಿತ್ತು, ಈಗ ಕೊಡೋಂಗಿಲ್ಲ, ಈಗ ಎಲ್ಲನೂ ಅವರೇ ಕೊಡಬೇಕು ಇವಾಗ ಅಂತ ನಿರ್ಣಯ ಮಾಡಿದ್ದಾರೆ. ಮತ್ತು 100% ಬಿಡುಗಡೆ ಆಗದೇ ಇದ್ದಂತಹ ಖಾತೆ ಸಪೋಸ್ 40% ಬಿಡುಗಡೆ ಆಗಿರುತ್ತದೆ. 40% ಆಗಿರೋಕೆ ಏನಕ್ಕೆ ಮಾಡಬೇಕು, ಅದಕ್ಕೇನಾದರೂ ಒಂದು ಈಗ ಮತ್ತೆ ಹುಡುಕ್ಬೇಕಾಗಿತ್ತು. ಇವಾಗ ಆ ಥರದ ಸುಮಾರು ಬಡಾವಣೆಗಳಿದ್ದಾವೆ, ಯಾಕೆಂದರೆ ಖಾಸಗಿ ಬಡಾವಣೆಗಳಿದ್ದಾವಲ್ಲ, ಅವು 100% ಕೆಲವು ಆಗಿರಲ್ಲ, ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ. ಫಸ್ಟ್ 40% ರಿಲೀಸ್ ಮಾಡ್ತಾರೆ. 100 ಸೈಟ್ ಇತ್ತು ಅಂದರೆ 40 ಸೈಟ್ ಬಿಡುಗಡೆ ಮಾಡ್ತಾರೆ, ಇನ್ನು 60 ಪೆಂಡಿಂಗ್ ಇಟ್ಕೊಂಡು 40 ಸೈಟ್ ಬಿಡುಗಡೆ ಮಾಡಿಬಿಟ್ಟು ಅಷ್ಟು ಡೆವಲಪ್ಮೆಂಟ್ ವರ್ಕ್ ಆಗಬೇಕು. ಡೆವಲಪ್ಮೆಂಟ್ ವರ್ಕ್ ಆದಮೇಲೆ ನೆಕ್ಸ್ಟ್ ಇನ್ನು 30% ಬಿಡುಗಡೆ ಮಾಡಬೇಕು, ಮತ್ತು ಇನ್ನು 30% ಬಿಡುಗಡೆ, ಅಲ್ಲಿಗೆ 100% ಕ್ಲಿಯರ್ ಆಗುತ್ತೆ. 100% ಕ್ಲಿಯರ್ ಆದಾಗ NOC, water ಬೋರ್ಡಿಂದ NOC ತೊಗೋಬೇಕು, KEBಯಿಂದ NOC ತೊಗೋಬೇಕು, UGD ಅವ್ರಿಂದ NOC ತಗೋ, ಎಲ್ಲ ಕಡೆ NOC ತೊಗೊಂಡು ಸಬ್ಮಿಟ್ ಮಾಡಿದ ಮೇಲೆ ಉಳಿಕೆದು ಏನಿದು ಲಾಸ್ಟು ಬಿಡುಗಡೆ ಮಾಡ್ತಾಯಿದ್ದಾರೆ. ಅದಕ್ಕೆ ಏನು ವ್ಯವಸ್ಥೆ ಮಾಡ್ತಾರೆ ಗೊತ್ತಿಲ್ಲ. ಈಗ ಇನ್ನು ಮುಂದೆ ಈಗ 100% ಬಿಡುಗಡೆ ಆಗಿರುವಂಥ ಖಾತೆ ಕಂದಾಯ ಏನಿದೆ ಅದೆಲ್ಲ ಸಕ್ಷಮ ಪ್ರಾಧಿಕಾರಗಳಲ್ಲಿ ಈಗ ಖಾತೆನ ನಾಳೆಯಿಂದ ಮಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಏನು ನಿನ್ನೆ ಒಂದಷ್ಟು 15,000 ನಿವೇಶನಗಳು ಬಿಡುಗಡೆ ಮಾಡಿದ್ದಾರೆ. ಅದು ಒಳ್ಳೆಯ ನಿರ್ಧಾರ. ಇನ್ನು ಮುಂದೆ ಗ್ರಾಹಕರು ಸಹ ಈಗ ಅಲ್ಲಿ ಹೋಗಿ ಅವರ ವ್ಯಾಪ್ತಿನಲ್ಲಿ ಯಾವ ವ್ಯಾಪ್ತಿ ಬರುತ್ತೆ, ಪಂಚಾಯತಿ ಇಲ್ಲಾಂದ್ರೆ ಪಂಚಾಯತಿನ ಹೋಗಿ ಅಲ್ಲಿ ಖಾತೆ ಕಂದಾಯ ಮಾಡ್ಕೊಳಕ್ಕೆ ಒಂದು ಅನುಕೂಲ.